40 ವರ್ಷದಿಂದ ಎರಡೂ ಫ್ಯಾಮಿಲಿ ಅವರೇ ನಮ್ಮ ಡಿಸ್ಟಿಕ್ ಆಳ್ತಾರೆ. ಏನ್ರಿ ಇದು ಪ್ರಜಾಪ್ರಭುತ್ವನ? ಏನು ಪಕ್ಷಗಳು ಏನು ಅವ್ರ ಮನೆಗೆ ಇಟ್ಕೊಂಡಾರೇನ್ರಿ ದುಡ್ಡು ಕೊಟ್ಟದ್ನ? ಎಷ್ಟು ಸಾವಿರ ಕೋಟಿ ಇವತ್ತು ಹೆಲಿಕಾಪ್ಟರ್ ಮಾಡ್ಕೊಂತಾನೆ, ಇನ್ನ ಮಕ್ಕಳೊಂದೊಂದು ಕೊಡಿಸ್ತಾನ್ರಿ. ನಾವೆಲ್ಲ ಮಕ್ಳು ಮರಿ ಚಟ್ಕಿಲ್ದಂಗ ಹಿಂಗೆ ಇರೋನೇನ್ರಿ? ಇನ್ನ ನಾವು ನಮ್ಮ ಮಕ್ಳು ಓದಕ್ ಇದಾರೇನ್ರಿ? ಅವ್ರ ಮಕ್ಳು ಮಾತ್ರ ಫಾರಿನ್ ನಾಗ ಓದ್ಬೇಕು ದುಡ್ಡು ಮಾಡ್ಕೊಂಡು. ಎಷ್ಟೈತ್ರಿ ಅವ್ರ ಸಮಾಜಕ್ಕೆ ಟಿಕೆಟ್ ಕೊಡಕ್ಕೆ? 4 ಲಕ್ಷ ಐತೆ. ಇನ್ನು ಉಳ್ಕೊಂಡ್ರೆ ಎಲ್ಲ ಎಷ್ಟೈತು? 18 ಲಕ್ಷ ಜನ ಇದು ನಮ್ಮ ಡಿಸ್ಟ್ರಿಕ್ಟ್ನಾಗ. 18 ಲಕ್ಷ ಜನ ನಾವೆಲ್ಲ ಒಂದಾದ್ರೆ ನಮ್ ಜಗಳೂರು ತಾಲೂಕಿನ ಎಲ್ಲಾ ಯುವಕರಿಗೆ ಅದೇ ಹೇಳೋದು ನಮ್ಮ ಮಾತು. ಹೋರಾಟ ಮಾಡಕ್ ನಮ್ಗೆ ವ್ಯಕ್ತಿ ಇದ್ದಿಲ್ಲ ಅಂತ ವ್ಯಕ್ತಿ ಸಿಕ್ಕಿದಾನ, ಹೋರಾಟ ಮಾಡೋಣ ಎಲ್ಲ ಜೊತೆಗೆ ನಿಂತು.